ನಮ್ಮ ಮನೇಲಿ ಆಯುಧ ಪೂಜೆ ದಿವಸ ಒಬ್ಬ ಪೈಲ್ವಾನ್ ಹುಟ್ಟವನೆ. ಅದು ಫುಲ್ಲು ವೈಟ್ ಆ್ಯಂಡ್ ವೈಟು. ಹೆಂಗಿದ್ದಾನೆ ನೋಡಿ. ಮಧ್ಯರಾತ್ರಿ 1 ಗಂಟೆಲಿ ಹುಟ್ಟಿದ್ದಾನೆ. ಚೆನ್ನಾಗವನೆ. ತುಂಬ ದಿವಸದಿಂದ ಆಸೆ ಪಡ್ತಾಯಿದ್ದೆ ಒಂದು ಫುಲ್ಲು ಪ್ಯೂರ್ ವೈಟ್ ಮರಿ, ಒಂದು ಕಪ್ಪು ಮರಿ. ಕಪ್ಪು ಮರಿ ಅಂತೂ ಅದು ಚೆನ್ನಾಗಿದೆ, ಬೆಳೀತಾ ಇದೆ. ಇದು ವೈಟ್ ಮರಿ ಬೆಳೀತಾ ಇದೆ. ಇವತ್ತು ಇವತ್ತು ಹುಟ್ಟಿರೋದು. ಏಯ್, ಒದಿಬಾರ್ದು ಒದಿಬಾರ್ದು ಒದಿಬಾರ್ದು. ನೋಡೋಣ. ತಾಯಿಯ ಮಮತೆಯ ತಂದ ದೇವರು ಅಡಗಿ ನಿಲ್ಲು ಮರೆಯಾಗಿ. ವೈಟ್ ಆ್ಯಂಡ್ ವೈಟ್ ಫಿಗರ್ ಸಖತ್ತಾಗವನೆ. ಏನೋ ತಾಯಿ ಚಾಮುಂಡೇಶ್ವರಿ ವೈಟ್ ಆ್ಯಂಡ್ ವೈಟ್ ಗಂಡು ಗಲಿ. ಅದು 1 ಗಂಟೆ ರಾತ್ರಿ ಹುಟ್ಟವನೆ. ನೋಡಿದ್ರೆ ನಿನ್ನೆಯಿಂದ ಅವ್ರ ಅವ್ವ ಹೊಟ್ಟೆ ನೋವು ತಿಂತಾಯಿತ್ತು. ಇವತ್ತು ರಾತ್ರಿ 1 ಗಂಟೆಗೆ ಹುಟ್ಟಿ ಹರ್ಚ್ಕೋತಾ ಇದ್ದ ಅವನ್ನ ನೋಡಿ. ನಮ್ಮ ಚಾಮುಂಡೇಶ್ವರಿ ದಯೆಯಿಂದ ವೈಟ್ ಆ್ಯಂಡ್ ವೈಟ್ ಫೀವರ್ ಹುಟ್ಟವನೆ. ಬಿಳಿ ಮರಿ, ಒಂಚೂರು ಯಾವ ಕಲರು ಇಲ್ಲ. ಅವತ್ತೊಬ್ಬ ಕರಿಯ ಹುಟ್ಟಿದ್ದ, ಫುಲ್ಲು ಕಪ್ಪು, ಸಖತ್ತಾಗಿತ್ತು. ಈಗ ಬಿಳಿ ಆಯುಧ ಪೂಜೆ ದಿವಸ ಹುಟ್ಟವನೆ ನೋಡಿ.
ಪಾಪ ಅದರ ತಾಯಿ ಬೆಳಗ್ಗೆಯಿಂದ ರೋದನೆ ಪಡ್ತು. ಇವಾಗ ಮಧ್ಯರಾತ್ರಿ 1 ಗಂಟೆಯಲ್ಲಿ ಮರಿ ಹಾಕ್ತು. ನಾನು ಕಾಯ್ಕೊಂಡಿದ್ದೆ, ಎಚ್ಚರವಾಗಿದ್ದೆ, ಹರ್ಚ್ಕೋತು ಮರಿ ಹುಡ್ತು, ಖುಷಿಯಾಯಿತು. ಒಬ್ಬ ವೈಟ್ ವೈಟ್ ಬೈಲು.